ಕಾಂಗ್ರೆಸ್ ಪಕ್ಷಕ್ಕೆ ಬಂದಿರುವಂಥ ದುಸ್ಥಿತಿಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಭಾರಿ ಬೇಸರ ಆಗ್ತದೆ, ಭಾರಿ ನೋವಿಂದ ಹೇಳ್ತಾರೆ, ಅಳು ಬಂದ್ಬಿಡ್ತದೆ ಒಂದ್ಸರಿ. ಇಲ್ಲಿ ಶಾಸಕರು, ಬಹುತೇಕ ಶಾಸಕರುಗಳು ಆಯ್ತಾ, ಇಲ್ಲಿ ಯಾವ ಕಾರಣಕ್ಕೂ ಸಹ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜೊತೆ ಜೊತೆ ಅವರ ಸಹಕಾರ ಇಲ್ಲ, ಕೋಆರ್ಡಿನೇಷನ್ ಇಲ್ಲ. ಇಲ್ಲಿ ಏನಾಗ್ತದೆ ಅಂತಂದ್ರೆ, ಏನಿಲ್ಲಿ ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ ಅವ್ರು ಮಾತ್ರ ಇಲ್ಲಿ ಕಾಂಗ್ರೆಸ್ ಕಾರ್ಯಕ್ರಮ ಬರ್ತಾರೆ. ಅದನ್ನ ಸಾಕಷ್ಟು ಯಶಸ್ವಿ ಮಾಡಿದ್ವಿ ನಾವು. ಇದು ಪ್ರಚಾರ ಸಮಿತಿ ನಮ್ಮ ಕೋಆರ್ಡಿನೇಟರ್ ಇಲ್ಲಿ ಬಂದಿದ್ರಲ್ಲ, ಇದೆಲ್ಲ ನೀವು ದಯವಿಟ್ಟು ಸ್ಟೇಟ್ ಪ್ರಚಾರ ಸಮಿತಿ ಅಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರಿಗೆಲ್ಲ ಈ ವಿಚಾರ ನಿವೇದನೆ ಮಾಡಬೇಕು. ನಿಮ್ಮ ಅಬ್ಸರ್ವೇಷನ್ ಏನಿದೆ ಇಲ್ಲಿ, ನಿಮಗೆ ಕೋಲಾರ ಜಿಲ್ಲೆಗೆ ಬಂದಿದ್ರಿ ನೀವು, ಎಲ್ಲ ಸ್ನೇಹಿತರೆಲ್ಲ ಮಾತಾಡಿದ್ದಾರೆ, ಮುಖಂಡರು ಮಾತಾಡಿದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ. ಇದೆಲ್ಲ ದಯವಿಟ್ಟು ಅವ್ರಿಗೆ ಒಂದು ಇನ್ಫಾರ್ಮೇಶನ್ ರಿಪೋರ್ಟ್ ಕೊಡಲೇಬೇಕಾಗ್ತದೆ. ಇಲ್ಲ ಅಂತಂದ್ರೆ ಇದು ಸರಿಯಾಗಿ ಹೋಗೋದಿಲ್ಲ. ಇದು ಸರ್ ಹೋಗಕ್ ಸಾಧ್ಯನೇ ಇಲ್ಲ. ಇದು ಯಾವ ಥರ ಆಗ್ತಾ ಇದೆ ಅಂತಂದ್ರೆ, ಈಗ ಇಲ್ಲಿ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಕಮಿಟಿ ಆಯ್ತಾ, ಹಳಬರಿದ್ದಾರೆ ಪಾಪ, ಅವರೆಲ್ಲ ಕೆಲಸ ಮಾಡಿದ್ದಾರೆ. ಜೊತೆಗೆ ಇಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಆಗಬೇಕು. ಇಲ್ಲಿ ಇಲ್ಲಿ ಒಂದಿಷ್ಟು ವೈಸ್ ಪ್ರೆಸಿಡೆಂಟ್ಸ್ ನೇಮಕ ಆಗಬೇಕು. ಇವಾಗ ನಾನು ಫಾರ್ ಎಕ್ಸಾಂಪಲ್ ನಮ್ಮ ಜಿಲ್ಲಾಧ್ಯಕ್ಷ ಇದ್ದೀನಿ, ಸುಮಾರು ಜನ ಇಲ್ಲ ಪಾಪ ಹಳಬರು. ಈಗ ಫಾರ್ ಎಕ್ಸಾಂಪಲ್ ಶಾಸಕರು ಇದ್ದಾರೆ ಹಳಬರು, ಆಮೇಲೆ ತುಂಬಾ ಜನ ನಮ್ಮ ಗೌಡ್ರು ಇದ್ದಾರೆ, ನಮ್ಮ ನಮ್ಮ ಇಕ್ಬಾಲ್ ಸಾಹೇಬ್ರು ಇದ್ದಾರೆ, ಮಂಜು ಇದ್ದಾರೆ, ತುಂಬಾ ಜನ ಇದ್ದಾರೆ ಪಾಪ. ಅವ್ರ ಜೊತೆಗೆ ಇನ್ನೂ ಒಂದಿಷ್ಟು ಕಮಿಟಿಲಿ ಫಾರ್ಮ್ ಆಗಬೇಕು. ಯಾವ ಶಾಸಕರು ಸಹ ಇದುವರೆಗೂ ಸಹ ಗಮನ ಹರಿಸೋದಿಲ್ಲ. ನಾವೇ ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಳ್ತೀವಿ ಅಂದ್ರೂ ಸಹ ಅದಕ್ಕೂ ಅವಕಾಶ ಇಲ್ಲ. ಅವರು ಸಹ ನಮ್ಮ ಜೊತೆ ಸಹಕರಿಸಿ ಒಂದು ಟೀಮ್ ಫಾರ್ಮ್ ಮಾಡೋಣ ಅನ್ನೋದ್ರ ಬಗ್ಗೆನೂ ಅವರಿಗೆ ಎಳ್ಳಷ್ಟು ಕಾಳಜಿ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಈ ಥರ ಇದೆ. ಜಿಲ್ಲಾ ಕಾಂಗ್ರೆಸ್ ಅಂತ ನಾನು ಕೆ ಪಿ ಸಿ ಸಿಗೆ ಹೋಗಿದ್ದೆ. ಎಲ್ ಜಿಲ್ಲಾ ಕೋಲಾರ ಅಂದ ತಕ್ಷಣ ಅದು ಗಲಾಟೆಗಳು, ಇಲ್ಲಿ ಪರಸ್ಪರ ಸಂಘರ್ಷ, ಇಲ್ಲಿ ಬಣಗಳು, ಗುಂಪುಗಳು ಅನ್ನೋದು ಇವತ್ತು ಏನಾಗ್ಬಿಟ್ಟಿದೆ ಅಂತ ಹೇಳಿ ಇಡೀ ಸ್ಟೇಟ್ಗೆ ಎಲ್ರಿಗೂ ಅರ್ಥ ಆಗ್ಬಿಟ್ಟಿದೆ. ಇಲ್ಲಿ ಒಂದು ಕಮಿಟಿ ಕೆಲಸ ಮಾಡೋದೇ ಕಷ್ಟ ಇದೆ. ದಯವಿಟ್ಟು ಸರ್ ಪ್ಲೀಸ್, ಇಲ್ಲಿ ಕಮಿಟಿ ಅಂತ ಕೆಲಸ ಮಾಡೋದೇ ಕಷ್ಟ. ಇಲ್ಲಿ ಮೊದಲು ನಮಗೆ ಚಂದ್ರಾರೆಡ್ಡಿ ಅವರು ಅಧ್ಯಕ್ಷರಾಗಿದ್ರು. ಇಲ್ಲಿ ಚಂದ್ರಾರೆಡ್ಡಿ ಅವರ ಅಧ್ಯಕ್ಷರು ಒಳ್ಳೆ ಗೌರ್ಮೆಂಟ್ ಬರೋ ಟೈಮ್ಗೆ ಅವ್ರು ಬೇರೆ ಕಡೆ ಹೋಗ್ಬಿಟ್ರು. ಎಷ್ಟು ಬೇಸರ ಆಗಿರ್ಬೇಕು ಅವರಿಗೆ. ಹಾಗೆಯೇ ನಮ್ಮ ಸಭಾಪತಿಗಳು ಸುದರ್ಶನ್ ಅವರು ಇಲ್ಲಿ ಅಧ್ಯಕ್ಷ ಆದರು, ಇನ್ಚಾರ್ಜ್ ಅಧ್ಯಕ್ಷ ಇನ್ಚಾರ್ಜ್ ಎಲ್ಲ ಅಧ್ಯಕ್ಷ ಮಾಡಿದ್ರು ಅವ್ರನ್ನ, ಅರ್ಥ ಆಯ್ತಾ? ಕಂಟಿನ್ಯೂ ಆಗೋದಿತ್ತು. ಅಂಥವ್ರ ಕೈಯಲ್ಲಿ, ಅಂಥ ಲೀಡರ್ ಕೈಯಲ್ಲೇ, ನಾಲ್ಕು ಸಾರಿ ಎಮ್ ಎಲ್ ಸಿ ಆಗಿರುವಂಥ ದೊಡ್ಡ ಲೀಡರ್ ಕೈಯಲ್ಲೇ ಇಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಿರಿ ಮಾಡೋಕ್ಕಾಗಲಿಲ್ಲ, ಇಲ್ಲಿ ಆಗ್ಲಿಲ್ಲ ಇಲ್ಲಿ ಆಯ್ತಾ? ಅವ್ರು ಸುಮಾರು ಒಂದು ತಿಂಗಳು ಎರಡು ತಿಂಗಳು ಇದ್ರು, ರಾಜೀನಾಮೆ ಕೊಟ್ಟು ಹೊರಟರು.
ಇನ್ನ ನಮ್ಮ ಪರಿಸ್ಥಿತಿ ಅಂತನೂ ನಾನು ಪತ್ರಕರ್ತರ ಮುಂದೆ ಇದು ಹೇಳ್ಬೇಕು ಇಲ್ಲ ಗೊತ್ತಿಲ್ಲ, ಯಾಕಂತಂದ್ರೆ ಜಗತ್ ಜಾಹೀರಾತಾಗ್ಬಿಟ್ಟಿದೆ ಇವ್ರ ಪರಿಸ್ಥಿತಿಗಳು. ಆಯ್ತಾ, ನನಗೇನು ಅದ್ರ ಬಗ್ಗೆ ಇನ್ನೇನು ಸಂಕೋಚ ಅಥವಾ ಬಿಗುಮಾನ ಏನು ಏತ್ರದ್ದು ಇಲ್ಲ. ನಮ್ಮ ಪರಿಸ್ಥಿತಿ ಅಂತೂ ಆ ದೇವ್ರು ಮುಟ್ಕೊಂಡ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಒಬ್ಬ ಎಮ್ ಎಲ್ ಎ ಯಾವುದೋ ಒಂದು ವಿಚಾರಕ್ಕೆ ನಾನು ಫೋನ್ ಮಾಡ್ತೀನಿ, ಕುರುಗಲ್ ಪಟ್ಟಣ ಪಂಚಾಯತಿ ಮತ್ತು ವೇಮಗಲ್ ಪಟ್ಟಣ ಪಂಚಾಯತಿಗೆ ಎಮ್ ಎಲ್ ಎ ಫೋನ್ ಮಾಡ್ತೀನಿ ಅಂತಂದ್ರೆ, ಫೋನ್ ಮಾಡಿದ ತಕ್ಷಣ ಅವ್ರು ಯಾವ ಥರ ಮಾತಾಡ್ತಾರೆ ಅಂತ ನಿಜವಾಗ್ಲೂ ಸಹ ಆ ಬೇಸರದಿಂದ ನಾನು ಆ್ಯಕ್ಚುಲ್ ಬಂದಿದ್ದೀನಿ. ಆಯ್ತಾ, ಅಷ್ಟೊಂದು ನೋವಾಗ್ತದೆ. ಒಬ್ಬ ಜಿಲ್ಲಾಧ್ಯಕ್ಷ ಅಂತಂದ್ರೆ ಅವರ ಗುಲಾಮ್ ರೀತಿಯಲ್ಲಿ ವರ್ತನೆ ಮಾಡ್ತಕ್ಕಂಥ ಈ ಕೆಲವು ಎಮ್ ಎಲ್ ಎಗಳು ಹೆಸರು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಟ್ಟಬೇಕು ಅನ್ನೋ ವ್ಯವಸ್ಥೆ ಇದೆ ಅಂತ ಅನ್ನೋದಾದ್ರೆ, ನಾವು ನಿಜವಾಗ್ಲೂ ಸಹ ಇದನ್ನ ನೀವು ಸಹ ನೀವು ಬಂದಿದ್ದೀರಿ, ನಿಮ್ಗೆ ಒಳ್ಳೆ ಉದ್ದೇಶ ಇಟ್ಕೊಂಡು ಬಂದಿದ್ದೀರಿ ನೀವು.